ಈಗ ಬಿಡ್ತಾವ ಡೈಲಾಗ್ ಒಬ್ಬಳೇ ಸಾಕು ಅಂತ. ಹಾಂ, ಮಗಿದಾನೆ ಅಂತ ಹಂಗೆ ಹೇಳ್ತಿದೀಯಾ? ಬಳ್ಳಾರಿ ನಿಮ್ಮೂರಿಗೆ ಕಬ್ಬಣ ಹೊಡಿತಾ ಇದ್ದೆ ನಾನು, ಗುಜ್ರಿ ತಗೋ ಹುಡ್ಕೊಂಡು ನಿನ್ಕಂಡ. ಹ್ಞೂ, ಈರುಳ್ಳಿ ಬೆಲ್ಲ ಶುಂಠಿ ಕೊಡ ಅಪ್ಪ ಅಪ್ಪಂಗೆ. ಚಿಕ್ಕಮ್ಮ ಇದ್ದಾರನಪ್ಪ? ಚಿಕ್ಕಮ್ಮ ಹಾಂ,
ದರ್ಶನ ಮಾಡೋದು ಬನ್ನಿ.
ಒಂದೊಂದು ದಿನ ಒಂದು ಸಾವಿರ ಆಗುತ್ತೆ, ಐನೂರು ಆಗುತ್ತೆ, ಒಂದೊಂದು ದಿನ ಎರಡು ಸಾವಿರ ಆಗೋಗುತ್ತೆ.
ಎರಡು ಸಾವಿರ ದುಡಿತೀಯಲ್ಲ, ಒಂದೂವರೆ ಸಾವಿರ ನಿಮ್ಮ ಮನೆ ಹತ್ರ ಕೊಡು, ಐನೂರು ರೂಪಾಯಿ ಇಟ್ಕೋ ಕೂಡಕ್ಕೆ ಒಂದು ವಾರಕ್ಕೆ. ಒಂದಿನ ಸಂಜೆ ಹೊತ್ತು ಯಾವತ್ತಾರು ನಿಮ್ಮ ಮನೆ ಫಂಕ್ಷನ್ ದಿವಸ, ರಜೆ ದಿವಸ ಒಂದು ದಿವಸ ರಜೆ ಮಾಡು, ವಾರಕ್ಕೆ ಒಂದು ದಿವಸ. ಒಂದ್ಸಲ ದಿನಾ ಕುಡಿದು ರೋಡ ಬಿದ್ದು ಅಲ್ಲೆಲ್ಲ ಹೋಗ್ಯಾರ ಬದಲು ಒಂದಿನ ಮಟನ್ ತಾಂಬ ದುಡ್ಡಲ್ಲಿ ಆಗಲ್ವೇನ್ರಪ್ಪ, ಚಿಕನ್ ತಾಂಬ. ನಿಮ್ಮ ಮನೆಗೆ ಏನು ಪ್ರೀತಿ ಅಂತ ಕೇಳು ನಿಮ್ಮ ಹೆಂಡತಿ ಮಕ್ಕಳಿಗೆ. ಆ ದುಡ್ಡನ್ನ ಏನು ಮಾಡ್ತೀಯ ಹೇಳು? ಮಟನ್ ತಾಂಬ. ಅವತ್ತು ನೀನು ಎರಡು ಕುಡಿಬೇಡ, ಮೂರು ಕುಡಿಬೇಡ, ಕುಡಿಯೋ ಚಟ್ಟಿದ್ರೆ ಅರ್ಧ ಒಂದು ಕುಡಿ, ಮನೇಲಿ ಮಟನ್ ಮಾಡಿಸು. ಏನಂತಮ್ಮ ಕರೆಕ್ಟೇನಾ? ಜೊತೆ ಕೂತ ಊಟ ಮಾಡು, ಆವಾಗ ಮಜಾ ನೋಡು. ಎಂತಮ್ಮ ಕರೆಕ್ಟಾ ಮಮ್ಮಿ? ಯಾರು ಅಮ್ಮರಿದ್ದೀರಾ? ಮಮ್ಮಿ ಕರೆಕ್ಟಾ? ಆಶೀರ್ವಾದ ಮಾಡೋದು ನಂಗೆ.
ನೀವು ಮಾಡ್ಬೇಕು ನಮಗೆ.
ಮಾರ್ ಮಮ್ಮಿ. ಏನಪ್ಪ ಊಟ ಮಾಡಿ ನೋಡು, ಮಜಾ ಬೇರೆ ಇರುತ್ತೆ. ಎಂತಮ್ಮ ಅವಕ್ಕೂ ಒಳ್ಳೆ ಪ್ರೀತಿ ಹುಟ್ಟುತ್ತೆ. ಮಾಡ್ತೀರಪ್ಪ? ಜೀವನ ಹಾಳು ಮಾಡ್ಕೋಬೇಡಿ. ನೋಡಿ, ಯಾವುದೇ ಹುಡುಗರ ನಿಮಗೆ ಕೆಟ್ಟ ಚಟ ಕಲ್ತಿದ್ರೆ ಅದನ್ನ ಮಿತಿಯಾಗಿ ಬಳಸ್ಕೊಳ್ಳಿ, ಅದು ಅತಿ ಆಗ್ಬಾರ್ದು. ಯಾವುದೇ ಒಂದು ಅಭ್ಯಾಸ ಅತಿ ಆದರೆ ವಿಷ ಆಗ್ತದೆ. ನೀವು ಕುಡಿಯೋ ಅಭ್ಯಾಸ ಇದ್ರೆ ಕುಡಿಯೋ ಬಿಡಿ ಅಂತ ಹೇಳಕ್ ನಾವ್ಯಾರು? ಕಲ್ತು ಬಿಡಿ. ನಾನು ಚಟ ಇದ್ರೆ ವಾರಕ್ಕೊಮ್ಮೆ ಆದರೂ ತಿಂಗಳು ಎರಡು ಸರಿ ಆದರೂ ನಿಮ್ಮ ಮನೆ ಫಂಕ್ಷನ್ ದಿವಸ ಅಥವಾ ನಿಮ್ಮ ಮನೆಗೆ ಏನೋ ತಂದು ಕೊಟ್ಟು ಮಕ್ಕಳ ಜೊತೆ ಕೂತ್ಕೊಂಡಿಲ್ಲ, ಅಥವಾ ನೀವು ನಿಮ್ಮ ಮನೆ ನಿಮ್ಮ ಹೆಂಡತಿಗೆ ಹೇಳಿ ದುಡ್ಡು ದುಡ್ಡಲ್ಲಿ ನೀವು ಮುಕ್ಕಾಲು ಭಾಗ ನಿಮ್ಮ ಮನೆಗೆ ಕೊಡಿ, ಉಳಿದ ಕಾಲು ಭಾಗ ನಿಮ್ಮ ಊಟಕ್ಕೆ ನಿಮ್ಮ ನಿಮ್ಮ ವಿಜೃಂಭಣೆಗೆ ಉಪಯೋಗಿಸಿ. ವಾರಕ್ಕೊಂದು ದಿವಸ ಕುಡ್ಬಿಟ್ಟು ನಿಮ್ಮ ಮನೇಲೇ ಮಲ್ಕೊತಮ್ಮ, ನಾನೇ ಪರ್ಮಿಷನ್ ಕೊಡ್ತೀನಿ. ಮನೇಲಿ ಮಲಗ್ಬಿಟ್ಟು ನಿಮ್ಮದೇಗೆ ನಿಮ್ಮ ಹೆಂಡತಿ ನಂಬಿಕೆಯಲ್ಲಿ ನಂಗೆ ಗಂಡಿನ ಮಲಗೇನೆ ಅಂತ, ಯಾರು ಹೆಂಡತಿ ಹುಡುಕ್ಬೇಕಾಗತ್ತೆ ಎಲ್ಲ ಎಲ್ಲ ಎಲ್ಲಿ ಸತ್ತಾನೆ ಅಂತ ನಿಮ್ಮಪ್ಪ. ಆಮೇಲೆ ಒಂದು ಸಣ್ಣ ವಿಷಯ, ಯಾರೇ ಆಗಲಿ ಒಬ್ಬಂಗೆ ಹೇಳ್ತಿಲ್ಲ, ಯಾರೇ ಆಗಲಿ ನಿಮ್ಮ ಮಕ್ಕಳ ಎದುರುಗಡೆ ನೀವು ಅಭ್ಯಾಸ ದುರಭ್ಯಾಸ ಮಾಡಿರಿ, ಅವ್ರು ಅದನ್ನ ಅಭ್ಯಾಸ ಮಾಡ್ಕೊಂತಾರೆ. ನಾಳೆ ಸಹ ನಿಮ್ಮ ಮಕ್ಕಳು ನಿಮ್ಮನ್ನು ಮಾತು ಕೇಳಲ್ಲ, ಆಗ ನೀವು ಬೀದಿ ಬೀಳ್ತೀರಿ. ಬೀದಿ ಬಿದ್ಮೇಲೆ ಯಾರೋ ಅನ್ನ ಹಾಕಲ್ಲ ಅಂತ ಏನೋ ಆಗಿ ಸಾಯ್ತೀರಿ. ಇದೆಲ್ಲ ಸಾಯೋದ್ಕಿಂತ ನೆಮ್ಮದಿಯಾಗಿ ಒಂದು ಸತ್ತೋಗ್ಬಿಡಿ. ಬದುಕೋದ್ಕಿಂತ ಹಾಳಾಗಿ ರೋಗ ಬಂದು ರೋಡ ರಸ್ತೆ ಸತ್ತು ಕುಡ್ದು ಕುಡ್ದು ನರ ವೀಕ್ನೆಸ್ ಮಾಡ್ಕೊಂಡು ಕಿಡ್ನಿ ಫೇಲ್ ಮಾಡ್ಕೊಂಡು ನರಳ ಸಾಯೋದ್ಕಿಂತ ಒಂದಿನ ಯಾವತ್ತ ಸಂಪೂರ್ಣ ಸತ್ತೋಗ್ಬಿಟ್ರೆ ಇದು ಮನಸ್ಸಿನ ನೆಮ್ಮದಿ ಸಿಗುತ್ತೆ ಅಂತ ನನ್ನ ಭಾವನೆ. ಹಾಂ, ನೀನು ಚೆನ್ನಾಗಾದ್ಮೇಲೆ ನಿಮ್ಮನೆ ಊಟಕ್ಕೆ ಬರ್ತೀನಿ, ಹಿಂಗೆಲ್ಲ ಇದು ಬರಲ್ಲ ನಾನು.
ಆಯ್ತಪ್ಪ,
ಹಾಂ, ಇನ್ನೊಂದು ಸರಿ ಬಂದ ನಾನು ಚೆನ್ನಾಗಿದ್ದೀನಿ ಅಂತ ಬಾತಮ್ಮ.
ಸರಿನಪ್ಪ.
ಅದೇ ಮೂರು ಹೆಣ್ಮಕ್ಳಿಗೆ ನಾನು ಸಹ ಸಹಾಯ ಮಾಡ್ತೀನಿ, ಜನರಿಗೆ ಹೇಳಲ್ಲ, ನಾನು ಸಹಾಯ ಮಾಡ್ತೀನಿ. ಹಳ್ಳಿ ಸಿಗೋ ಥರ ಏನೂ ಕೊಡ್ಸೋಕ್ಕಾಗಲ್ಲ. ನಿಮ್ಮ ಮಕ್ಕಳು ಫೀಸಾರ ಕಟ್ಟಿ ಬಟ್ಟೆಗಾರ ಬಟ್ಟೆಗಾರ ಒಂದು ಜೊತೆ ಬಟ್ಟೆ ಕೊಡಿಸ್ತೀನಿ, ದುಡ್ಡು ಕೊಟ್ಟರೆ ಸಾಲ ಆಗ್ಬಿಡುತ್ತೆ, ಸಾಲಗಾರ ಆಗ್ಬಿಡುತ್ತೆ ತಮ್ಮ, ಸಾಲ ಆಗ್ಬೇಡ, ನಾನೇ ಫೀಸ್ ಕಟ್ಟಿ ನಿಮ್ಮ ಮಕ್ಕಳಿಗೆ ನಾನೇ ಬಟ್ಟೆ ಕೊಡಿಸ್ತೀನಿ. ಆಗೋದಲ್ಲಮ್ಮ? ಕರೆಕ್ಟಮ್ಮ? ನಡಿ ಪುಟ್ಟ ನಡಿ, ಒಳ್ಳೆ ಕೆಲಸ ಮಾಡು, ಇವಾಗ ಮುಂದೆ ಬರ್ತೀರಂತೆ.
ನಾವು ಮೂರು ಜನ ಅಕ್ಕ ತಂಗಿ.
ತಮ್ಮರಲ್ಲಿ ಮಚ್ಚ ನಾನು ಇಲ್ವಾ ಇಲ್ಲ ಅಣ್ಣ ತಮ್ಮ ಯಾರಿಲ್ವಾ?
ತಮ್ಮ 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 ಇದ್ದೀರಾ?
ನಿಂಗೆ ಯಾರಿಲ್ಲಮ್ಮ? ಬಾ. ಅಣ್ಣ ತಮ್ಮ ಯಾರಿಲ್ವಾ?
ಅಣ್ಣ ತಮ್ಮ.
ಯಾರಿಲ್ವಾ?
ಇಟ್ಕೊಳ್ಳಿ. ಇನ್ನು ಗೌರಿ ಹಬ್ಬದ ದಿವಸ ಅಂತಂದ್ರೆ ಯಾರ್ಯಾರಿಗೆ ಬಾಗಣ ಕೊಡಲ್ಲ ಅತ್ತಂಗೆರೆ, ಯಾರಿಗೆ ಬಾಗಣ ಕೊಡಲ್ಲ ಅಂತೀರಿ. ಗೌರಿ ಹಬ್ಬ ಮಂಗಳವಾರ ಅಂತೆ, ನಂಗೆ ಹಬ್ಬನೂ ಗೊತ್ತಿರಲ್ಲ. ಮಂಗಳವಾರ ದಿವಸ ಯಾರೇ ಬರಲಿ ನಿಮಗೆ ಬಾಗಣ ಕೊಡಲ್ಲ ಅಂದ್ರೆ ಪ್ರತಿಯೊಬ್ಬ ಸೀರೆ ಕೊಡ್ತೀನಿ ಅಂತ ಭರವಸೆ ಕೊಡಲ್ಲ. ಅರ್ಶಿನ ಕುಂಕುಮ ಹೂವು ಬಳೆ ಅಲ್ಲೇ ಹಾಕಿರ್ತೀವಿ, ನಿಮ್ಮನೆ ನೀವೇ ತಗೊಂಡು ಹೋಗ್ಬೇಕು ಆಯ್ತಾ. ಇನ್ನು ಮಕ್ಕಳು ಕರ್ಕೊಂಡ್ರೆ ಯಾರು ದಯವಿಟ್ಟು ಗಿಡ ಮರ ಕಿರಿಸ್ಕೊಳ್ಳ. ಬೇವಿನ ಗಿಡ ಹಾಕಿದ್ದೆ ಮಗು ಕಿತ್ತಾಯ್ತು, ಮಗು ಸುಮ್ಮನೆ ಅಮ್ಮ ಹಂಗೆ ಹೋದ್ಲು. ಆಮೇಲೆ ಯಾರಾದರೂ ಕರ್ಕೊಂಬಂದ್ರೆ ದಯವಿಟ್ಟು ಮಂಗಳವಾರ ದಿವಸ ಯಾರಿಗೆ ಬಾಗಣ ಕೊಡಲ್ಲ ಅಂತೀರಿ. ಇಲ್ಲಿ ದೇವಸ್ಥಾನಕ್ಕೆ ಬಳೆ ಕುಂಕುಮ ಹೂವು ಅಲ್ಲೇ ಇಟ್ಟಿರ್ತೀವಿ, ಬಂದು ತಗೊಂಡು ಹೋಗ್ಬೇಕು. ಯಾರು ಆಸ್ತಿ ಕೇಳ್ಬಾರ್ದು, ನಾನು ಬಡವ ಆಸ್ತಿ ಗೀಸ್ತಿ ಇಲ್ಲ. ನಿಮ್ಮ ಹೃದಯ ಪ್ರೀತಿ ನಮಗೆ ಸಾಕು, ನಿಮ್ಮ ನಿಮ್ಮ ಆಶೀರ್ವಾದ ಸಾಕು, ನಿಮ್ಮ ದಯೆ ಸಾಕು. ನೋಡು, ಈ ಮೂರು ಜನಕ್ಕೂ ಯಾರು ಇಲ್ವಂತೆ, ನೀನು ಬೇಡ, ಇಬ್ರು ಆಸ್ತಿ ಬರೀ ನಂಗೆ.
ನೀವೇ ಒಂದ್ ದೊಡ್ಡ ಆಸ್ತಿ ಆದಾಗ ಆದ್ರಿ ನಮಗೀಗ.
ನೀವು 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 ಅಣ್ಣನ ಅಣ್ಣ ಅಂತ
ಅದು
ನೀವು ಆ ತಮ್ಮ
ನೀವು ಸಿಕ್ ತಮ್ಮ
ತಮ್ಮ ತಮ್ಮ ತಮ್ಮ
ಅಂದ್ರೆ ನೀವೇ ಒಂದು ತಮ್ಮ ಅಂದ್ರಲ್ಲ,
ತಮ್ಮ ಅಂತ ಸಿಕ್ಬಿಟ್ರೆ ನೀವೇ ಒಂದು ಆಸ್ತಿ ನಮಗೆ.
ನೀವೆಲ್ಲ ಈಗ ನಿಮ್ಮ ಆಸ್ತಿ ಏನ್ ಗೊತ್ತಾ, ನಿಮ್ಮ ಆಶೀರ್ವಾದ ಕೊಟ್ಟೆ ಒಂದ್ಸರಿ ಹಿಂಗನ್ಬಿಡಿ.
ನೀವೇ ಒಂದ್ ದೊಡ್ಡ ಆಸ್ತಿ ನಮಗೆ. ಅಯ್ಯೋ, ನಿಮ್ಮ ಆಸ್ತಿ
ಅಮ್ಮನ ಆಶೀರ್ವಾದ ಇದ್ರೆ ಸಾಕು.
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ ಅಂತ
ಹಿಂಗಂತ.
ಅಲ್ಲ, ದೇವಮಾನವರು ಅಂತ ಅವರು. ಒಂದ್ಸರಿ ಅವ್ರ ತಂಗಿ ಒಂದ್ಸರಿ ಜೀವನ ಕೊಟ್ಟ ಜೀವನ ಚೆನ್ನಾಗಿರಲಿಲ್ಲ ತಂಗಿ ಒಂದ್ಸರಿ ನಮ್ಮ ಅಕ್ಕಂದು ಸರಿ ನಂಬಿಡಿ ಒಂದ್ಸರಿ ಅವ್ರಿಗೆ. ಹಾಂ ಬಾಯ್ಲೆ ಹಾಂ ಸಣ್ಣ ಅಂತ ಅವತ್ತು ಹೇಳಿಲ್ಲ ನನಗೆ. ನಡಿ.
ನೆಕ್ಸ್ಟ್.
ನಿನ್ನಂತ ಚೆಲುವೆಯೇನು ಇನ್ನೆಲ್ಲಿ ಕಾಣೆನು ನಾ. ಮಮ್ಮಿ ಆಸ್ತಿ ಮಾತ್ರ ಯಾವ ಮಕ್ಕಳು ಬರಿಬೇಡ, ಅವರೇ ಫೈನಾನ್ಸ್ಕೊಂತಾರೆ, ಆರಾಮಾಗಿರು. ಆಸ್ತಿ ಬರೆದ್ರೆ ರೋಡಿಗೆ ಎಸಿತಾರೆ, ಹುಷಾರಾಗಿರು. ಏ ಸುಮ್ಕಿರಿ. ಹಾ ಮಕ್ಕ ಅದಕ್ಕೆ ಮಕ್ಕಳು ಕರೆಕ್ಟಾಗಿರೋದು, ಇಲ್ಲ ಅಂದ್ರೆ ಹೆಸರು ಕೂತಿರೋದು. ಮಮ್ಮಿ ಆಸ್ತಿ ಬರಿಬೇಡ. ಪಡ್ಯಾಕೆ ನೋಡಿ, ದೊಡ್ಡ ಖಾಲಿ ದೊಡ್ಡರೆಲ್ಲ ನಮಗೆ ನಮಸ್ಕಾರ, ದೊಡ್ಡರಿಗೆ ನಾವು ನಮಸ್ಕಾರ ಮಾಡ್ಕೊಳ್ಳಲ್ಲ, ಆಶೀರ್ವಾದ ಮಾಡ್ಸಿರ್ತಾ ಇರ್ತೀವಿ. ಅವ್ರ ಪ್ರೀತಿ, ಅವ್ರ ಅನುಭವ ಅಲ್ವಾ, ಅವ್ರ ತೋರ, ಅವ್ರು ಕೊಡೋ ಅಕ್ಕಿ, ಅವ್ರು ಕೊಡೋ ಬಟ್ಟೆ ಅಲ್ವಾ, ದೇವ್ರಿಗಿಂತ ಹೆಚ್ಚು. ದೇವರೆಷ್ಟು ಸಮಾನ, ನೀವು ಅಷ್ಟು ಸಮ. ದೇವರು ಇನ್ನೊಂದ್ಸರಿ ಕೇಳ್ಕೊಳ್ಳಿ, ನಾ ನಾನು ಹೇಳೋ ಸುಳ್ಳು ಜನ ಗೊತ್ತಿಲ್ಲ, ನೀವು ಭಕ್ತರಾದರೆ ದೇವ್ರು ನಿಮಗೆ ಭಕ್ತರಾಗುತ್ತೆ. ನೀವು ದೇವರಿಗೆ ಭಕ್ತರಾಗಿ ದೇವರಿಗೆ ಮಕ್ಕಳಾಗ್ರಿ. ನಿಮ್ಮ ಅಹಂಕಾರ ನಾನು ನನ್ನದು ನನ್ನಿಂದ ಅಹಂಕಾರ ತೆಗೆದು ಎಸೀರಿ. ನಿಮ್ಮ ಮನೆ ಬಿಟ್ಟು ಬನ್ನಿ, ಇಲ್ಲೇನು ತೋರಿಸ್ಬೇಡಿ, ಶರಣಾಗಿ ಪದವಿ ಪ್ರತಿಷ್ಠೆ ಎಲ್ಲ ಬಿಟ್ಟು ಬನ್ನಿ. ನಿಮ್ಮ ಎಷ್ಟು ಶ್ರೀಮಂತಿಗೆ, ನೀವು ಎಷ್ಟು ಕೋಟಿ ಕಾರ್ಯ ಕಾರ್ಯರಲ್ಲ, ಎಲ್ಲ ಲಾಸ್ಟ್ ಎರಡೇ ಮೂಡಿ ಗುಂಡಿ ಹೋಗೋದು ಆಯ್ತಾ. ಎಲ್ಲ ಅವನದು ಈಗ ಇನ್ ಕೆಲವರೆಲ್ಲ ತಗೊಂಡು ಬೆಂಗಳೂರು ಸುಟ್ಬಿಟ್ಟು ತಗೊಂಡು ಬೂದಿ ಎಸ್ಪತ್ತಾರೆ. ಇದು ಇನ್ನು ಉಳಕ್ಕೆ ಜಾಗಿಲ್ಲ ಆಗ್ತದೆ. ಅದಕ್ಕೆ ಯಾವತ್ತು ಯಾರು ನೀವು ಬಂದರೋ ದೂರಿಂದ ಬಂದೀನಿ, ಇದೇ ಫಸ್ಟ್ ಬಂದೀನಿ, ನಾವು ಅವರು ಇವರು ಏನು ಹೇಳ್ಬೇಡಿ. ಯಾಕೆಂದರೆ ಎಲ್ಲ ತಾಯಿ ಮುಂದೆ ಆಮೇಲೆ ಸನ್ಮಾನ ಸಮಾರಂಭ ಮಾಡಿ ಪಟೆ ಕೊಟ್ಟು ಸಾಯ್ಬೇಡಿ. ಒಂದ್ಸರಿ ಸನ್ಮಾನ ಅವರೇ ಮಾಡ್ತಾರೆ ಲಾಸ್ಟಿಗೆ, ಒಳ್ಳೆ ಸನ್ಮಾನ ಮಾಡಿ ತಗೊಂಡಾಗ ಎಷ್ಟು ಬರ್ತಾರೆ, ಸಾಲು ಇಲ್ಲ ಚೀಟು ಇಲ್ಲ, ಹಂಗೆ ಎಷ್ಟು ಭಯ ಭಯ ಮುಗಿಸು ನೀರು ಬರ್ತಾರೆ. ದಯವಿಟ್ಟು ಇರೋ ಮಟ್ಟ ಚೆನ್ನಾಗಿ ಬದುಕಿ. ಇದೇ ನಿಮ್ಗೆ ಹೇಳೋದು ನಾನು, ನೀವು ಎಲ್ಲಿಂದ ಬಂದ್ರೆ ನಂಗೆ ಮುಖ್ಯ ಅಲ್ಲ, ನೀವು ಇಲ್ಲಿಂದ ಏನು ತಗೊಂಡಿದ್ದೀರಿ ಮುಖ್ಯ. ನೀವು ಯಾವ್ದಕ್ಕೆ ಬಂದಿರಿ ಫಸ್ಟ್ ಯೋಚನೆ ಮಾಡಿರಿ. ದೂರಿಂದ ಬಂದಿರ್ತೀರಲ್ಲ, ನೀವು ಯಾವ್ದಕ್ಕೆ ಬಂದಿರ ಹೇಳ್ರಿ, ನಿಮ್ಮ ಮನೆ ಕಷ್ಟಕ್ಕೆ ಬರೋದು. ಇಲ್ಲಿ ಬಂದಿದ್ದು ಇದೇ ಫಸ್ಟ್ ಬಂದೀನಿ, ಲೇಟ್ ಆಗುತ್ತಾ, ದೂರಿಂದ ಬಂದೀನಿ ಅಂತ ಯಾರು ಕೇಳಲ್ಲ. ಅಂತ ಕೈ ಇಲ್ದರು ಕಾಲಿಲ್ದರು ಹಂಗೋದ್ರೆ ಮುಂಚೂಣಿಯಲ್ಲಿ ಇರೋದು ಇವನು.
ಫಸ್ಟ್ ಕಾಲಿಲ್ಲ ಅಂತ ಬರೋದು. ಇವನು ಕಾಲು ಬಂದ್ಮೇಲೆ ಇವನೇ ಇವನೇ ಫಸ್ಟ್ ಫೇಸ್ಬುಕ್. ಈ ಫೇಸ್ಬುಕ್ ನೀವೇನು ನನಗೆ ಹಣ ಹಣ ಅಂತೀರಿ, ಅದಕ್ಕೆ ಕಾರಣಕರ್ತ ಇವನೇ. ಕೆಟ್ಟ ಚಿನ್ನ ಕೆಟ್ಟ ಭಾವನೆ ಇಲ್ಲ ಅಂತ ದೇವ್ರು ನಿಮ್ಮ ಮನೆಗೆ ಬರ್ತದೆ, ನಾನೇ ಸಾಕ್ಷಿ. ಏನು ಹೇಳಿ ನಾನು ಹೇಳ್ತಾ ಇರ್ತೀನಿ, ಭಗವಂತ ಭಕ್ತರಿಗೆ ಭಕ್ತ ನನ್ನ ನನ್ನ ಪ್ರಕಾರ. ಯಾಕೆಂದ್ರೆ ನಾವು ಅವ್ರಿಗೆ ಭಕ್ತ, ಅವ್ರು ನನಗೆ ಭಕ್ತರಾಗ್ಬಿಡ್ತಾರೆ. ನಿಮ್ಮ ಮನೆಗೆ ಬರ್ತಾರೆ, ಕಾಣಿಸಂತಾರಂತೆ. ಇವನ್ ತಂಗಿ ಎರಡು ಗಾಡಿ ಮಾಡಿ ನಿಂತಾಳೆ, ಎರಡನೇ ಗಾಡಿ ಅಂತಾರೆ. ಒಬ್ರು ನಂಗೆ ಮಗು ಆಯ್ತು, ಒಬ್ರು ನಡೀತೆ ಮಗು ಅಂತಾರೆ. ಇಲ್ಲಿ ನೋಡಿ, ನನ್ನ ನನ್ನ ಹಸುದಂಗೋಟ ಪುಣ್ಯಾತ್ಮ. ಈ ಥರ ಇರುತ್ತೆ. ಜನಸೇವೆ ಮಾಡೋದು ಯಾವತ್ತೂ ಯಾರ ಮನೆ ಬಗ್ಗೆ ನೋಡೋದಲ್ಲ. ಒಂದು ರೂಪಾಯಿ ದಾನ ಮಾಡೋದು ದೊಡ್ಡ ಶ್ರೀಮಂತ. ನೀವು ಸಾವಿರ ರೂಪಾಯಿ ಬಿಲ್ ಮಾಡಿ ಬಂದು ದೊಡ್ಡ ಶ್ರೀಮಂತ, ದೊಡ್ಡ ಕರ ಬರೋ ಶ್ರೀಮಂತ ಯಾವುದೇ ಕಾರಣಕ್ಕೂ ಅಲ್ಲ. ಒಳಗಡೆ ಊಟ ವೇಸ್ಟ್ ಮಾಡ್ಬಾರ್ದಲ್ಲ, ತಟ್ಟೆ ಬಿಟ್ಟು ಆಚೆ ಕಡೆ ಬಂದು ಕೈ ಕಾಲಿಲ್ಲರೆ ಯಾರು ಹತ್ತು ರೂಪಾಯಿ ದಾನ ಮಾಡಿ ಒಂದು ಊಟ ಕೊಡಿಸ್ಬನ್ನಿ, ನೀವು ತುಂಬ ಶ್ರೀಮಂತರು ನನ್ನ ಪ್ರಕಾರ. ಕರೆಕ್ಟಾ? ಅದು ಇನ್ನೂ ಎಲ್ಲಕ್ಕಿಂತ ಬುದ್ಧಿವಂತ ಯಾರಂದ್ರೆ ಯಾರ ಬಗ್ಗೆ ಮಾತಾಡಬಾರ್ದು ಅವನು. ಆರೋಗ್ಯವಂತ ಯಾರು ಸಾಲ ಮಾಡಬಾರ್ದು. ಪುಣ್ಯವಂತ ಯಾರು ಗೊತ್ತಾ? ತಾಯಿ ತಂದೆಗೆ ಅನ್ನ ಹಾಕಿ ಮಕ್ಕಳು ಒಳ್ಳೆ ಬುದ್ಧಿ ಕಲ್ಸೋದು ದೊಡ್ಡ ಪುಣ್ಯವಂತ. ಇವನ್ ನೀವು ಮಾಡ್ಕೋಬೇಕಾದ್ದು. ನೀವು ದೇವರಾಗ್ಬೋದು, ನೀವು ಸ್ವಾಮಿಯರಾಗ್ಬೋದು. ಈಗ ನಾನು ಸ್ವಾಮಿಯರ್ ಅನ್ಬೋದು ಅಷ್ಟೇ, ಬಟ್ಟೆಲೆಲ್ಲ ಸ್ವಾಮಿಯರಾಗ್ಬೇಕಾರದು. ನಮ್ಮ ನಮ್ಮ ಮನಸ್ಸಲ್ಲಿ ನಾವು ಮಾಡೋ ಕೆಲಸ ಸ್ವಾಮಿಯರಾಗ್ಬೋದು ಅಲ್ವಾ? ಹೌದಲ್ಲ ಹೇಳಿ? ಅಂದಾದ್ರೆ ನೀವು ಹಿಂಗೆ ಸುಖವಾಗಿರ್ಬೋದು ಅಂತಾರ. ಯಾರ ಬಗ್ಗೆ ಟೆನ್ಷನ್ ತಗೋಬಾರ್ದು. ಚೀಟಿ ಹುಚ್ಚು, ಮೊಬೈಲ್ ಹುಚ್ಚು, ಬಿಗ್ ಬಾಸ್ ನಾನು ಎಲ್ಲದೂ ನೋಡ್ತೀನಿ. ಸಿನಿಮಾ ನೋಡ್ತೀನಿ ನಾನು, ಎಲ್ಲ ನಟರು ನೋಡ್ತೀನಿ, ಎಲ್ಲ ಭಾಷೆ ನೋಡ್ತೀನಿ. ಅದು ಎಷ್ಟು ಬೇಕು ಅಷ್ಟು ನನ್ನ ತಲೆ ತಗೊತೀನಿ. ಅದು ಸಾರಾಂಶ ಸಾಧಾರಣವಾಗಿ ಹಳೆ ಸಿನಿಮಾಗಳು ಜಾಸ್ತಿ ನೋಡ್ತೀವಿ. ಉದಾಹರಣೆ ಮೂರುವರೆ ವಜ್ರ ಅಂತ ಎಷ್ಟು ಸರಿ ಬೇಕಾದ್ರೆ ನೋಡ್ತೀನಿ, ಅದರಲ್ಲಿದೆ ಸಾರಾಂಶಗಳು. ಈಗ ನಾವು ಸ್ವಲ್ಪ ಬೈತಾ ಇರ್ತೀವಿ, ಯಾರೋ ಬೈತಾ ಇರ್ತಾರೆ, ನಾವು ಸಿಟ್ಟು ಬಂದು ಬೈತೀವಿ. ನಂಗೆ ಅಲ್ಲಿ ಸಿನಿಮಾಗಳು ಹೇಳ್ತಾರೆ, ಅಂತ ಎಂಥ ಅನ ಎಂಥ ನೀವು ಅಯೋಗ್ಯರಪ್ಪ, ನೀವು ದೇವತಾ ಇದ್ದೀರಾ ಅಂತ ಒಬ್ಬ ಮಾತಾಡ್ಬಿಡ್ತಾರೆ. ಎಂಥ ಅಯೋಗ್ಯರಪ್ಪ ನೀವು ದೇವತಾ ಇದ್ದೀವಿ ಗೊತ್ತೀವಿ ಅವಾಗ ನಾವು ಆಯ್ತಾ? ಹಳೆ ಸಿನಿಮಾಗಳು ನೋಡಿ. ಇಲ್ಲಾಂದ್ರೆ ಇನ್ನೊಂದು ಇದು ಇದ್ರದ್ದು ಸಾಕಷ್ಟು ಸಿನಿಮಾಗಳಲ್ಲಿ ತೋರಿಸ್ತಾರೆ. ಅಲ್ಲಿ ಅವರು ಆಡ ಅವತಾರಗಳನ್ನ ತಗೊಂಡು ಹುಚ್ಚರಾಗಬಾರ್ದು. ಅದರಿಂದ ನಾವು ತಿಳ್ಕೊಳ್ಳೋಂಥ ಸಿನಿಮಾಗಳು ಭಾಳಷ್ಟಿದ್ದಾವೆ, ಭಾಳಷ್ಟಿದ್ದಾವೆ, ನಿಮ್ಗೆ ಗೊತ್ತಿರುತ್ತೆ ಸುಮಾರು ಫಿಲಮ್ಗಳು. ಇನ್ನು ಪಡೋರಳ್ಳಿ ಪಾಂಡವರು ನೋಡಿ, ಸಿನಿಮಾ ಅಂದ್ರೆ ಏನು, ಸಿನಿಮಾ ನೋಡಿ, ಸಿನಿಮಾ ನೋಡಂಗಿರೋ ಅದು ಮನೆ ನಡೀತಾ ಥರ ಇರುತ್ತೆ, ಮನೆಗೆ ಏನೋ ನಡೀತಾ ಇದ್ದ ಥರ ಇರುತ್ತೆ. ಇನ್ನು ಈ ವಿಶ್ವದೊಂದು ಸುಂದರ ಕೃಷ್ಣ ಒಂದು ಫಿಲಮ್, ಇದು ಲೋಕೇಶ್ ಒಂದು ಫಿಲಮ್ ಬರುತ್ತೆ, ಜಂಬ ಮಾಡಿದ್ರೆ ಏನಾಗುತ್ತೆ ಅಂತ ತೋರಿಸ್ತಾರೆ. ಏನು ಸಿನಿಮಾ ಹೆಸರು? ಭೂತಾಯಿ ಮ್ಯಾಗ ಅಯ್ಯೋ ಜಂಬ ಮಾಡಿ ಅಹಂಕಾರ ಏನಾಗ್ತಾನೆ ಗೊತ್ತಾಗ್ತದೆ. ಎಲ್ಲ ಸಿನಿಮಾಗಳು ನೋಡಿ ಅದನ್ನ ತಿಳ್ಕೊಳೋದಿರುತ್ತೆ. ತಗೊಂಡು ಡಮ್ ಅನ್ಸೋದು ಡುಮ್ ಅನ್ಸೋದು ಟ್ಯಾಟೆ ಕಡೋದಲ್ಲ ಕಲಿಯೋದು ಅಲ್ವಾ? ಬಾಸ್ ಆಗೋದಲ್ಲ, ಹಂಚ್ಕೊಳ್ಳೋದಲ್ಲ.
ನಾನು ಇಲ್ಲ ಸ್ವಾಮಿ ಅಂತೆ. ಅವನಾಗ ಅವನೇ ನನ್ನ ಮನೆ ಬಾಗಿಲ ಮುಂದೆ ಬಂದು ಪ್ರದಕ್ಷಿಣೆ ಆದ.
ಬೈಯೋದು ಒಳ್ಳೇದು, ಕೆಟ್ಟದ್ದು.
ಒಳ್ಳೇದು.
ಇವತ್ತು ಈ ತಾಯಿನ, ಇವತ್ತು ತಾಯಿಗೆ ಮಗಳ ಮೇಲೆ ಪ್ರೀತಿ ಇರುತ್ತೆ.
ಹೌದೌದು.
ಆದ್ರೆ ನೀವು ಏನ್ ಪ್ರೀತಿ, ಗಂಡ ಪ್ರೀತಿ ಕೊಡಕ್ಕಾಗಲ್ಲ. ಹಾಂ,
ಮೂರು ವರ್ಷ ಮಗ ಆದ್ಮೇಲೆ ಬಂದ ಅವನಾಗ ಅವನೇ.
ಈ ಖುಷಿನೇ ಬಾ.
ಓ ಅವ್ರು ಚೆನ್ನಾಗವ್ರೆ.
ಮತ್ತೆ ನೋಡಿ, ಯಾವತ್ತು ನಿಮಗೆ ತಾಯಿ ತಂದ್ರೆ ಪ್ರೀತಿ ಇಲ್ಲ ಹಂಗಂತ ಸಂಸಾರ ಹಾಳು ಮಾಡ್ಬಿಡಿ, ಹೋಗ್ಬಿಡ್ಲಿ. ಮಕ್ಕಳು ಹೆಣ್ಮಗು ಒಬ್ಬನೇ, ಗಂಡು ಮಗು.
ಅಣ್ಣ, ಯಾವ ಊರು ನಿಮ್ಮದು?
ಅಣ್ಣ, ನಮ್ಮ ಸ್ವಂತ ಸ್ವಂತ ಊರು ಹಾಸನ. ಒಂದು ಎರಡು ಗಾಡಿ ಟಚ್ ಮಾಡ್ಕೊಂಡು ಚೆನ್ನಾಗಿ ನೆಮ್ಮದಿಯಾಗಿದ್ದೀವಿ ಅಣ್ಣ.
ಏನಂತ ಅಲ್ಲಿ ಬರ್ತಾರೆ.
ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗ್ಬಿಟ್ಟಿತ್ತು, ಹೇಳಿದ ಮಾತು ಕೇಳ್ತಿರ್ಲಿಲ್ಲ.
ಹ್ಞೂ
ನಮ್ಮ ತಂದೆ ತಾಯಿಗಳನ್ನ ಹೊಡೆಯ ಬರೋನು, ಭಾಳ ಹಿಂಸೆ ಕೊಡ್ತಿದ್ದ. ಇಲ್ಲಿ ಬಂದು ಈ ತೀರ್ಥ ತಾಯಿದು ಒಂದು ನಿಂಬೆಹಣ್ಣು ಒಂದು ಯಂತ್ರದ ಹಣ ಕಟ್ಟದೆ ಅವತ್ತಿಂದ ಇವತ್ತಿನವರೆಗೂ ಯಾವುದೇ ರೀತಿಯ ಒಂದು ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ಭಾಳ ಚೆನ್ನಾಗವನೆ, ಭಾಳ ತಾಯಿನ ನಂಬ್ಕೊಂಬಂದಿದ್ದೀನಿ, ಬೇರೆಯವ್ರನ್ನೂ ಕರ್ಕೊಂಬಂದೆ ಜೊತೆಯಲ್ಲಿ ಅವ್ರಿಗೂ ತೋರಿಸೋದಕ್ಕೆ ನಾನು ಬರ್ತಾ ಇರ್ತೀನಿ. ಹಾಗಾಗಿನೇ ನನ್ನ ತಾಯಿ ದುರ್ಗಾ ಮಾತೆ ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಿದ್ದಾನೆ.
ನೀವು ಮಗು ಹತ್ರ ಕಟ್ಟಿದ್ಯಾ?
ಹಾಂ, ನೀವು ಕೊಟ್ಟಿದ್ದು ಮಾಡಿ, ನೀವೇ ಕೊಟ್ಟಿದ್ದು ಕೊಟ್ಟಿದ್ದು.
ನಾನು ನಾನು ಕೊಟ್ಟಿದ್ನಾ? ನಾನೇ ಕೊಟ್ಟಿದ್ನಾ? ಹೌದಾ? ನೋಡಿ, ಒಂದ್ಸರಿ ನಮ್ದವ್ರಿಗೆ ದೇವರು ಅಕ್ಷಯ ಪಾತ್ರೆ ಅಂತ ಹಾಕಿದ್ರೆ ಹೆಣ್ಮಕ್ಳು, ನಮ್ದವ್ರಿಗೆ ಅಕ್ಷಯ ಪಾತ್ರ ಆಗಲಿ, ನಮ್ದವ್ರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಒಂದ್ಸರಿ ಇಂಥ ನಂಬಿಕೆ ಒಂದ್ಸರಿ ಹಿಂಗೆ ಮಗು ಚೆನ್ನಾಗಿರುತ್ತೆ ಏನಂತಾರೆ, ಯಾರ ಬಗ್ಗೆ ಮಾತಾಡಬಾರ್ದು, ಸಾಲ ಮಾಡಬಾರ್ದು. ಮೂರು ಇದ್ರೆ ಇದ್ರೆ ಎಲ್ಲಿ ಬೇಕಾದ್ರೆ ಬದುಕ್ಬೋದು. ನೋಡೋ ನೋಟ, ಆಡೋ ಬಾಯಿ, ನೋಡೋ ನೋಟ, ಆಡೋ ಬಾಯಿ, ಮೂರನೇ ಕೈ. ಕರೆಕ್ಟ್ ಅಂತಮ್ಮ? ಕೈ, ಬಾಯಿ, ಇನ್ನೊಂದು ಜನ ಸರ ಕೈ, ಬಾಯಿ, ನೋಟ ಮೂರು ಶುದ್ಧವಾಗಿದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು.
ಕಣ್ಣು.
ಯಾರು ನನ್ನ ತಮ್ಮ ಅವನು ನೋಡಿ ಗೊತ್ತಾಗಲ್ಲ ಇಲ್ಲಿ ತಮ್ಮ.